ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಿಸರ್ಗ ಚಿಕಿತ್ಸೆಯಲ್ಲಿ mud therapy, hydrotherapy, chromotherapy, air cure, ಉಪವಾಸ ಚಿಕಿತ್ಸೆ, ಫುಡ್ ರೆಮಿಡೀಸ್ ಮತ್ತು ಇವಲ್ದ ಯೋಗ ಥೆರಪಿ. ಯೋಗದೊಳಗೆ ಆಸನ, ಮುದ್ರಾ, ಬಂಧಗಳು, ಕ್ರಿಯೆಗಳು ಮತ್ತು ಅಷ್ಟಲ್ದ applied therapies, magnetotherapy, electrotherapy, juice therapy, ಈ ರೀತಿ ಅನೇಕ ಚಿಕಿತ್ಸೆಗಳು ಬರ್ತಾವೆ. ಇವೆಲ್ಲ ಡ್ರಗ್ಲೆಸ್ ಥೆರಪೀಸ್. ಇದ್ರಾಗ ಡ್ರಗ್ಸ್ ಅನ್ನೋದಿಲ್ಲ ಇಲ್ಲ. ಅದಕ್ಕಾಗಿ ಔಷಧವಿಲ್ಲದೆ ಬದುಕಲು ಕಲಿಯಿರಿ. ಮನುಷ್ಯ ಔಷಧವಿಲ್ಲದೆ ಬದುಕಲಿಕ್ಕೆ ಕಲಿಬೇಕು. ನಮ್ಮ ಆಹಾರವೇ ಔಷಧವಾಗಬೇಕು. ನಿಸರ್ಗ ಚಿಕಿತ್ಸಾದೊಂದು ಏನು ಮಹತ್ವ ಅಂದಪ್ಪ ಅಂದ್ರೆ, ನೀವೇನು ಔಷಧ ಕೊಡ್ತೀರಿ, ನಾವು ಏನೇನು ಹೊಟ್ಟೆಗೆ ಕೊಡ್ತೀವಿ ಅದು ಎಲ್ಲವೂ ಔಷಧ. ನಮ್ಮ ಮಠದ್ದು, ನಮ್ಮ ಆಶ್ರಮದ್ದು, ಇಲ್ಲಿ ಈ ನಿಸರ್ಗ ಚಿಕಿತ್ಸಾ ಕೇಂದ್ರದ್ದು ದಿನನಿತ್ಯ ಪ್ರತಿಯೊಬ್ಬರದ್ದು ರುಟೀನ್ ಏನಪ್ಪ, ದಿನಚರಿ ಏನು ಅಂತಂದ್ರೆ, ಬೆಳಿಗ್ಗೆ 5 ಗಂಟೆಗೆ ಎಬ್ಬಿಸ್ತೀವಿ. ಒಂದು 3 ಗ್ಲಾಸ್ ನೀರು ಕುಡಿದು ಅಂದ್ರೆ ಉಷಪ್ಪಾನ ಮಾಡಿ ಬ್ರಿಸ್ಟ್ ವಾಕ್ ಮಾಡಿಸ್ತೀವಿ. ಉಷಪ್ಪಾನ ಮಾಡೋದ್ರಿಂದ ಮನುಷ್ಯನ ಮಲ, ಮೂತ್ರ ಇತ್ಯಾದಿಗಳೆಲ್ಲ ನಿವೃತ್ತಿಯಾಗಿ ಆನಂತರ ಹಲ್ಲು ತಿಕ್ಕಿ ನಾಲಿಗೆ ಸ್ವಚ್ಛ ಮಾಡಿ ಒಂದು ವಾಟಿ ನೀರು, 2 ಚಮಚ ಜೇನುತುಪ್ಪ, ಅರ್ಧ ಲಿಂಬೆ ರಸ ಸಾವಕಾಶ ಸಿಪ್ಪಿಂಗ್ ಮಾಡ್ಕೋತ, ಅಂದ್ರೆ ಜೇನುತುಪ್ಪ ಇಲ್ಲೇ ಕರಗಬೇಕು ನಾಲಿಗೆ ಒಳಗೆ ತಗೊಂಡು 6ರಿಂದ 7 ಯೋಗಾಸನ. ಯೋಗಾಸನ ಮುಗಿದ ಕೂಡಲೇನ ಆಯಿಲ್ ಬಾತ್, ಸನ್ ಬಾತ್, ಆ ನಂತರ ಮಡ್ ಥೆರಪಿ, ಮಣ್ಣಿನ ಪಟ್ಟಿ, ಕಿಪ್ಪೊಟ್ಟಿ ಮೇಲೆ ಹಣೆ ಮೇಲೆ ಒಂದು ಅರ್ಧ ಗಂಟೆ ಮಣ್ಣಿನ ಪಟ್ಟಿ, ಆಮೇಲೆ ಬಸ್ತಿ ಕ್ರಿಯಾ ಅಂದರೆ ಎನಿಮಾ ಕೊಡ್ತೀವಿ. ಆ ನಂತರ ಹೈಡ್ರೋಥೆರಪಿ ಅಂತಂದರೆ ಹಿಪ್ ಬಾತ್. ಅದ ನಂತರ ಸ್ವಲ್ಪ ಸಮಯ ಬಿಟ್ಟು ಸ್ನಾನ ಮಾಡಿಸಿ ಮತ್ತು ಹೊಟ್ಟೆ ಲಪೇಟ ಇತ್ಯಾದಿ ಹಿಂಗೆ ನೋಡಿರಿ, ಒಂದು ವಾರ ಒಪ್ಪತ್ತಿನಾಗ ಯಾವ ಸ್ವಾಸ್ಥ್ಯಾರ್ಥಿ ಬಂದಿರ್ತಾನ, ನಮ್ಮಲ್ಲಿ ಪೇಷಂಟ್ ಅನ್ನಂಗಿಲ್ಲ, ನಾವು ಇಲ್ಲಿ ಚಿಕಿತ್ಸೆಗೆ ಬರುವವ್ರನ್ನ ಸಾಧಕರು, ಸಾಧನೆ ಮಾಡುವಂಥವ್ರು. ಅದಕ್ಕಾಗಿ ಸ್ವಾಸ್ಥ್ಯಾರ್ಥಿಗಳು, ಸಾಧಕರು ಅಂತೀವಿ. ಪೇಷಂಟ್ ಅನ್ನುವಂಥ ಶಬ್ದನೇ ಇಲ್ಲ. ಯಾಕಂದರೆ ಇಲ್ಲಿ ಸಾಧನೆ ಮಾಡ್ಬೇಕಾಗ್ತದೆ. ಅವ ರೋಗಿ ಅಲ್ಲ, ಅವ ಒಬ್ಬ ಯೋಗಿ, ಸಂಯಮಿ. ಇಲ್ಲಿ ಬಂದವರು ಯೋಗಿ ಆಗಬೇಕಾಗ್ತದೆ. ಎಲ್ಲ ಆಹಾರ ಬಿಡಬೇಕು, ಮತ್ತು ಅಂದ್ರೆ ಊಟ ಬಿಟ್ಟು, ಎಲ್ಲ ಚಟ ಬಿಟ್ಟು, ಊಟ ಬಿಟ್ಟು, ಲಿಂಬೆ ರಸ ನೀರು, ಮತ್ತು ಲಿಂಬೆ ರಸ ಜೇನುತುಪ್ಪ ನೀರು, ಹಣ್ಣಿನ ರಸ ಹಣ್ಣಿನ ಮೇಲೆ, ಮೊಳಕೆ ಒಂದು ಕಾಳು ತರಕಾರಿ ಮೇಲೆ, ಈ ರೀತಿ ನೈಸರ್ಗಿಕ ಆಹಾರ ಮೇಲೆ ಇರುವಂಥದ್ದು ಒಂದು ದಿನಚರಿ ನಡೀತದೆ. ಅದ್ರ ಜೊತೆಗೆ ಎಲ್ಲ ಬೆಳಗ್ಗೆ ಬಂದ ಕೂಡಲೇ ಅವರಿಗೆಲ್ಲ ಏನು ಮಾಡ್ತೀವಿ, ನೇತಿ, ಧೌತಿ, ಕಪಾಲ್ಭಾತಿ, ತ್ರಾಟಕ್, ನವಲಿ, ಬಸ್ತಿ ಅಂತ ಷಟ್ ಕ್ರಿಯೆಗಳನ್ನು ಮಾಡಿಸ್ತೀವಿ. ಮುಖ್ಯವಾಗಿ ನೇತಿ ಧೌತಿ ಮಾಡಿಸ್ತೀವಿ. ನಂತರ ಆಯಾ ಸಂದರ್ಭಕ್ಕೆ ಅನುಗುಣವಾಗಿ ಕಪಾಲ್ಭಾತಿ, ತ್ರಾಟಕ ಇವು ಎಲ್ಲ ಮಾಡಿಸ್ತೀವಿ. ಅದಕ್ಕೆ ಆ ನೇತಿ ಧೌತಿ ಮಾಡಿದ ಕೂಡಲೇ ಶರೀರ, ಮೂಗು, ಹೊಟ್ಟೆ ಸ್ವಚ್ಛಾಗಿ, ನಂತರ ಮಣ್ಣಿನ ಪಟ್ಟೆ ಆದಮೇಲೆ ಬಸ್ತಿ ಮಾಡಿಸಿದ ಮೇಲೆ ದೊಡ್ಡ ಕಳ್ಳು ಸ್ವಚ್ಛಾಗಿ, ಹೆಂಗೆ ಹೆಂಗೆ ಶರೀರ ಸ್ವಚ್ಛ ಆಕ್ಕದ ಅಂದ್ರೆ ಟಾಕ್ಸಿನ್ ಕಡಿಮೆ ಆಕ್ಕದ, ಮಾರ್ಬಿಡ್ ಮ್ಯಾಟರ್ ಕಮ್ಮಿ ಆಕ್ಕದ, ಫಾರಿನ್ ಮ್ಯಾಟರ್ ಬಾಡಿಯೊಳಗಿನ ಫಾರಿನ್ ಮ್ಯಾಟರ್ ಮಲ ಹೆಂಗೆ ಹೆಂಗೆ ಕಡಿಮೆ ಆಕ್ಕದ, ಹಂಗಂಗೆ ರೋಗಿ ಅಥವಾ ಸ್ವಾಸ್ಥ್ಯಾರ್ಥಿ ಹೆಚ್ಚೆಚ್ಚು ಶಕ್ತಿಯನ್ನು ಅನುಭವಿಸ್ತಾನೆ. ಸ್ವಚ್ಛ ಶರೀರದಾಗ ರೋಗಗಳು ಇರಂಗಿಲ್ಲ. ಅದಕ್ಕೆ ಶರೀರ ಮಲದಿಂದ ತುಂಬಿತ್ತು ಅಂತಂದ್ರೆ, ಅಂದ್ರೆ ಟಾಕ್ಸಿನ್ದಿಂದ, ಮಾರ್ಬಿಡ್ ಮ್ಯಾಟರ್ದಿಂದ, ಫಾರಿನ್ ಮ್ಯಾಟರ್ದಿಂದ, ವಿಜಾತೀಯ ದ್ರವ್ಯಗಳಿಂದ ತ್ರಸ್ತ ಆಯಿತು ಅಂತಂದ್ರೆ ಅವನಿಗೆ ವೀಕ್ನೆಸ್ಸೋ ಅಥವಾ ಯಾವುದಾದ್ರೂ ರೋಗಗಳು ಬರ್ಲಾಕ ಸಾಧ್ಯ ಆಗ್ತದೆ. ಅದಕ್ಕಾಗಿ ಇಲ್ಲೇ ಒಂದನೇದೇನ್ರಿ ಅಂತಂದ್ರೆ, ಬೆಳಿಗ್ಗೆ ಎದ್ದ ಕೂಡಲೇನ ಉಷಪ್ಪಾನ. ನಮ್ಮ ಹಿಂದಿನ ಹಿರಿಯರು ಮೊದಲಿನಿಂದನೂ ಇದನ್ನು ನಡೆಸಿಕೊಂಡು ಬಂದಾರ. ಏನಕ್ಕದ್ರಿ ಉಷಪ್ಪಾನ ಮಾಡೋದ್ರಿಂದ ಒಂದು ಶ್ಲೋಕ ಬರ್ತದೆ ಆರೋಗ್ಯದ ನೀರಿನ ಬಗ್ಗೆ. ಅಜೀರ್ಣೇ ಭೇಷಜಂ ವಾರಿ ಜೀರ್ಣೇ ವಾರಿ ಬಲಪ್ರದಂ ಭೋಜನಾಂತೆ ವಿಷಪ್ರದಂ ಉಷಪಾನ ಅಮೃತಮಯಂ ಅಂತ. ಯಾವುದು ಉಷಪಾನ ಮಾಡೋದಪ್ಪ ಅಂತಂದ್ರೆ ಅಮೃತ ಸಮಾನ ಅಂತ. ಆಮೇಲೆ ಎದ್ದ ಕೂಡಲೇ ನೀರು, ಯಾಕಂದ್ರೆ ಮಲ ಮೂತ್ರ ಬೆವರ ಶ್ವಾಸದ ಮೂಲಕ ಟಾಕ್ಸಿನ್ ಹೊರಗೆ ಹೋಗ್ಲಾಕ ಸಹಾಯ ಆಕದ. ಅದಕ್ಕಾಗಿ ಬೆಳಿಗ್ಗೆ ಎದ್ದ ಕೂಡಲೇ ಒಂದು ತಮಗೆ ನೀರು ಕುಡಿದು ಬಿಡ್ಬೇಕು, ಅಥವಾ ಒಂದು 3 ಗ್ಲಾಸ್ ನೀರು ಉಗುರು ಬೆಚ್ಚಗೆ ನೀರು ಕುಡಿದ್ರೆ ದೌಡ್ ಕ್ಲೀನ್ ಆಕದ. ಮಲ ನಿವೃತ್ತಿ ಆಯಿತು ಅಂತಂದ್ರೆ ಮನುಷ್ಯನಿಗೆ ಟಾಕ್ಸಿನ್ ಹೆಂಗೆ ಹೆಂಗೆ ಕಮ್ಮಿ ಆಕ್ಕದ, ಶರೀರ ಹಗುರ ಆಕ್ಕದ. ಅದಕ್ಕೆ ಮಲ ನಿವೃತ್ತಿ, ಮಲಮೂತ್ರಗಳೆಲ್ಲ ನಿವೃತ್ತಿಯಾಗಿ ಸ್ನಾನ ಮಾಡಿಬಿಟ್ರೆ ಮನುಷ್ಯ ಸ್ವಲ್ಪ ಫ್ರೆಶ್ ಆಕನ. ಆವಾಗ ಯೋಗಾಸನಗಳನ್ನು ಅದು ಮಾಡ್ಲಾಕ ಬಾಡಿ ಹಗುರ ಆಕ್ಕದ. ಅದಕ್ಕೆ ಆಸನಗಳನ್ನೆಲ್ಲ ಮಾಡೋದರಿಂದ ನಮ್ಮ ಎಲ್ಲ ರಕ್ತ ಸಂಚಲನ ಮತ್ತು ಸ್ನಾಯುಗಳಿಗೆ ಗಟ್ಟಿಯಾಗೋದು, ಇವು ಅನೇಕ ಶರೀರದ ಬರೀ ಶರೀರ ಅಷ್ಟಲ್ಲ, ಒಳಗೆ ಎಂಡೋಕ್ರೈನಸ್ ಗ್ಲ್ಯಾಂಡ್ಸ್ ಅಂತ ಅಂತಃಸ್ರಾವಿ ಗ್ರಂಥಿಗಳ ಸಹಿತ ಸ್ಟಿಮ್ಯುಲೇಟ್ ಆಕಾವು. ಅದರಿಂದ ಇಡೀ ಬಾಡಿ ಮೆಕ್ಯಾನಿಸಮ ಚೇಂಜ್ ಆಕದ. ಯಾಕಂದ್ರೆ ಆಸನಗಳನ್ನು ರೆಗ್ಯುಲರ್ ಆಗಿ ನಿರಂತರವಾಗಿ ಮಾಡೋದ್ರಿಂದ ಅವು ಎಲ್ಲ ಒಳಗಿನ ಗ್ಲ್ಯಾಂಡ್ಸ್ಗಳೆಲ್ಲ ಎಂಜೈಮ್ ಸೆಕ್ರೀಷನ್ ಮಾಡ್ತಾವೆ. ಅದರಿಂದ ಬಾಡಿ ಮೆಕ್ಯಾನಿಸಮ್ ಚೇಂಜ್ ಆಕ್ಕದ. ಅದಕ್ಕಾಗಿ ನಾವು ನಿರಂತರ ರೆಗ್ಯುಲರಾಗಿ ನಿಯಮಿತವಾಗಿ ಯೋಗಾಸನಗಳನ್ನು ಮಾಡ್ತಾ ಇರಬೇಕು. ಯೋಗಾಸನ ಒಂದು ಒಳ್ಳೆಯ ವ್ಯಾಯಾಮ, ಯೋಗಿಕ ವ್ಯಾಯಾಮ. ಅದಕ್ಕಾಗಿ ಉಳಿದ ವ್ಯಾಯಾಮಕ್ಕಿಂತ ಯೋಗಾಸನ ಬಹಳ ಒಳ್ಳೆಯದು. ಯಾಕಂದ್ರೆ ಫಿಸಿಕಲಿ, ಮೆಂಟಲಿ, ಸೋಷಿಯಲಿ, ಸ್ಪಿರಿಚುವಲಿ ಅದು ನಮ್ಮನ್ನು ಹೆಚ್ಚು ಆರೋಗ್ಯವಂತರನ್ನಾಗಿ ಮಾಡ್ತದೆ. ಅದಕ್ಕಾಗಿ ದಿನನಿತ್ಯ ಒಂದು ಅರ್ಧ ತಾಸರೆ, ಕನಿಷ್ಠ ಒಂದು ಅರ್ಧ ತಾಸರೆ ಪ್ರತಿಯೊಬ್ಬರೂ ಸಹಿತ ಬೆಳಗಿನ ಜಾವದಲ್ಲಿ ಯೋಗಾಸನಗಳನ್ನು ಮಾಡ್ತಾ ಇರಬೇಕು. ಮುಂದೆ ಏನಾಕ್ಕದ, ಅದು ಅದೇ ಒಂದು ಹಾಬಿ ಆಗಿಬಿಡ್ತದೆ. Sow a thought reap an act, sow an act reap a habit, sow a habit reap a destiny. ನಾವು ಎಂಥ ವಿಚಾರಗಳನ್ನು ಬಿತ್ತೀವಿ, ಎಂಥ ಅಂಥದ ಕ್ರಿಯೆ ಆಕ್ಕದ. ಆ ಕ್ರಿಯೆಗಳೇ ಒಂದು ಹ್ಯಾಬಿಟ್ ಆಕ್ಕದ. ಮುಂದೆ ಅದೇ ಒಂದು ನಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡ್ತದೆ. ಅದಕ್ಕಾಗಿ ನಾವು ಒಳ್ಳೆಯ ಹಾಬಿಗಳನ್ನು, ಒಳ್ಳೆಯ ಹವ್ಯಾಸಗಳನ್ನು ಅಳವಡಿಸ್ಕೊಳ್ಬೇಕು. ಯೋಗಾಸನ, ಈಸುವುದು, ವಾಕಿಂಗ ಇಂಥವು ಅನೇಕ ಒಳ್ಳೆಯ ಹವ್ಯಾಸಗಳದಾವೆ. ಅದಕ್ಕೆ ಬೆಳಗಿನ ಜಾವದಾಗ ಬೆಳಗ್ಗೆ ದೌಡಿ ಎದ್ದ ಉಷಪ್ಪಾನ ಮಾಡಿ ವಾಕ್ ಮಾಡೋದ್ರಿಂದ ಏಕ ಹವಾ ಸೌದವಾ ಅಂದ್ರೆ ಬೆಳಗಿನ ಜಾವದ ಒಂದು ತಾಸಿನ ಹವಾ ವಾಯುವಿಹಾರ 100 ಔಷಧದಷ್ಟು ಸಮ ಅಂತ. ಅದಕ್ಕೆ ಆನಂತರ ನಾವು ಏನು ಮಾಡ್ಬೇಕ್ರಿ ಅಂತಂದ್ರೆ ಈ ನಿಸರ್ಗ ಚಿಕಿತ್ಸಾದ ಮಹತ್ವ ತಿಳ್ಕೊಬೇಕು. ಇದರೊಳಗೆ ಬರುವಂಥ ಒಂದೊಂದು ಮಣ್ಣಿನ ಚಿಕಿತ್ಸೆ, ನೀರಿನ ಚಿಕಿತ್ಸೆ, ಸೂರ್ಯಕಿರಣ ಚಿಕಿತ್ಸೆ, ವಾಯು ಚಿಕಿತ್ಸೆ, ಉಪವಾಸ ಚಿಕಿತ್ಸೆ, ಆಹಾರ ಚಿಕಿತ್ಸೆ, ಇವತ್ತನ್ನ ಒಂದೊಂದಾಗಿ ನೋಡೋಣ. ಮೊದಲ ಮಣ್ಣಿನಿಂದನ ಪ್ರಾರಂಭ ಮಾಡೋಣ. ಮಣ್ಣಿನ ಚಿಕಿತ್ಸೆ ನಿಸರ್ಗ ಚಿಕಿತ್ಸೆ ಆದಾಗ ಬಹಳ ಮಹತ್ವದ್ದು. ಯಾಕಂದ್ರೆ ಈ ಶರೀರ ಮಣ್ಣಿನಿಂದನ ಆಗ್ಯದ. ಅದಕ್ಕೆ ಮಾಟಿ ಕಾ ದೀವಾರ್ ಹೈ, ಮಾಟಿ ಮೇ ವಿಸ್ತಾರ್ ಹೈ, ಮಾಟಿ ಮೇ ಮಿಲ್ ಜಾನಾ ಬಂದೆ ಇಸ್ಕಾ ಕ್ಯಾ ಇತವಾರ್ ಹೈ. ಮಣ್ಣಿಂದೋ ಕಾಯ ಮಣ್ಣಿಂದೋ, ಮಣ್ಣಲ್ಲಿ ಹುಟ್ಟುವುದು ಮಣ್ಣಾಗ, ಲೀಲೆ ಆಡೋದು ಮಣ್ಣಾಗ, ಹೋಗೋದು ಮಣ್ಣಾಗ. ಅದಕ್ಕಾಗಿ ಈ ಶರೀರ ಮಣ್ಣಿನಿಂದ ಆಗ್ಯದ. ಅದಕ್ಕೆ ಅರಿವಿ ಹರಿದ್ರೆ ಹೆಂಗೆ ನೂಲಿನಿಂದ ಹೊಲಿತೀವೋ ಹಂಗೆ ಈ ಮಣ್ಣಿನಿಂದ ಚಿಕಿತ್ಸೆ, ಇದಕ್ಕೆ ಬಹಳಷ್ಟು ರೋಗಗಳು ಆರಾಮಾಕ್ಕವು. ನೋಡಿ, ಇವು ಪಂಚಭೂತಗಳು ಸ್ವತಃ ಶುದ್ಧ ಅದಾವ. ಅವತರ ಸಂಪರ್ಕದಾಗ ಬರುವಂಥ ಎಲ್ಲ ವಸ್ತುಗಳನ್ನು ಶುದ್ಧ ಮಾಡ್ತಾವೆ. ಒಂದು ಹೆಣ ಅದರ ಹುಗಿರಿ ನೋಡ್ರಿ, ಎಲ್ಲ ವಾಸನೆಯನ್ನು ಹೊಲಸನ್ನು ಹೀರ್ಕೊಂಡು ಬರೀ ಎಲುಬಷ್ಟ ಉಳಿದು ಬಿಡ್ತಾವೆ. ಅದಕ್ಕಾಗಿ ಧರಿತ್ರಿ ಅಂತಾರೆ. ಇದು ಎಲ್ಲ ಪಾಪಗಳನ್ನು, ಎಲ್ಲ ಹೊಲಸನ್ನು ಇದನ್ನು ಮಾಡ್ತಿರ್ತದೆ, ಅಬ್ಸರ್ವ್ ಮಾಡ್ತಿರ್ತದೆ. ಅದಕ್ಕೆ ನೋಡ್ರಿ, ನಾವು ನೋಡಿದ್ದೀವಿ ಎಂಥ ಚರ್ಮ ರೋಗನು ಎಷ್ಟು ಔಷಧ ಗುಳಿಗೆ, ಇಂಜೆಕ್ಷನ್, ದೊಡ್ಡ specialists, skin specialist, super specialist, multi hospitals, ಯಾವ ಇದಕ್ಕೂ ಆರಾಮಾಗಲ್ದು. ಸುಮ್ಮ ಸ್ವಲ್ಪ ಉಪವಾಸ ಇದ್ದ ಮೈ ತುಂಬ ರಾಡಿ ಬಡ್ದು ಬಿಟ್ರೆ ಸೋರಿಯಾಸಿಸ್ ಹೊಕ್ಕದ. ಎಂಥ ಚರ್ಮ ರೋಗ ಇದ್ರೂ ಗಜಕರ್ಣ ಹೊಕ್ಕದ, ಒಂದು ಎರಡು ಎಲ್ಲನೂ ಹೋಗಿಬಿಡ್ತಾವೆ. ಅದಕ್ಕೆ ಮಡ್ ಥೆರಪಿ ಎಷ್ಟು ಚಲೋ ಅದತ್ತಂದ್ರೆ, ನಾವು ಬರೀ ಸ್ಕಿನ್ ಯಾರಿಗ್ಯಾರ ಮೈ ಕೆರೆಸ್ತಿತ್ತು, ಮೈ ತುಂಬ ರಾಡಿ ಬಡ್ದು ಒಂದು ತಾಸು ಬಿಸಿಲಾಗ ನಿಂತ ಸ್ನಾನ ಮಾಡಿಬಿಟ್ರೆ ಮೈ ಕೆರ್ಸೋದು ಹೋಗೇ ಬಿಡ್ತದೆ. ಅಂದ್ರೆ ಬ್ಲಡ್ ಇಂಪ್ಯೂರಿಟಿ ಎಲ್ಲ ಜಕ್ಕೊಂಬಿಡ್ತದೆ. ಅದಕ್ಕೆ ಮತ್ತು ಕಿಪ್ಪೊಟ್ಟಿ ಮೇಲೆ ಇಲ್ಲಿ ಮಡ್ ಥೆರಪಿ ಹೆಂಗೆ ಯೂಸ್ ಮಾಡ್ತಿರ್ತೀವಿ ನಿಸರ್ಗ ಚಿಕಿತ್ಸಾ ಕೇಂದ್ರಗಳಲ್ಲಿ, ಒಂದು ಕಿಪ್ಪೊಟ್ಟಿ ಮೇಲೆ ಹಣಿ ಮೇಲೆ ಹಾಕ್ತಿರ್ತೀವಿ. ಕಿಪ್ಪೊಟ್ಟಿ ಮೇಲೆ ಅಂದರೆ ಇಲ್ಲಿ ಕೊಲೋನ್ ಅಂತ ಬರ್ತದೆ, ದೊಡ್ಡ ಕರಳು, ಅದ್ರ ಉಷ್ಣ ವಿಕಾರ ಎಲ್ಲ ಹೀರ್ಕೊಂಡು ಮಲ ಬಿಡಿಸ್ತದೆ. ಆಮೇಲೆ ನಿಮಕ್ಕೆ ಇದನ್ನು ಈ ಹೆಲ್ಪ್ ಸಹಕಾರಿ ಆಕದ. ಅದಕ್ಕೆ ಇಲ್ಲಿ ಹಾಕೋದು ತಲೆ ತಂಪಿರಲಿ, ಶರೀರದ ಕಾವ ತಲೆಗೆ ಏರಬಾರ್ದು, ತಲೆ ಯಾವಾಗಲೂ ತಂಪಿರಬೇಕು ಅಂಥೇಳಿ ಹಣಿ ಮೇಲೆ ಕಣ್ಣು ಮೇಲೆ ನಾವು ಮಣ್ಣಿನ ಪಟ್ಟಿ ಹಾಕ್ತೀವಿ. ಈ ರೀತಿ ಮಡ್ ಬಾತ್, ಮಡ್ ಪ್ಯಾಕ್ ಇತ್ಯಾದಿ ಚಿಕಿತ್ಸೆಗಳು ಇಲ್ಲಿ ಭಾಳ ಅತ್ಯವಶ್ಯ ಅದಾವ. ಅಷ್ಟೇ ಅಲ್ಲ, ಎಲ್ಲರೇ ಗುಳ್ಳಿಗಳಿದ್ರೆ ಅಥವಾ ಫೋಡಾ ಫುನ್ಸಿ ಅಂತಾರಲ್ಲ, ಈ ಗುಳ್ಳಿಗಳಿದ್ರೆ, ಕುರು ಆಗಿದ್ರೆ ಅಥವಾ ಬಾವಾಗಿದ್ರೆ, ನೋವಿದ್ರೆ ಅಲ್ಲೆಲ್ಲ ಮಣ್ಣಿನ ಪಟ್ಟಿ ಹಾಕೋದ್ರಿಂದ ಭಾಳಷ್ಟು ಲಾಭ ಕಂಡು ಬರ್ತದೆ, ಅದ್ರಾಗ ಭಾಳಷ್ಟು ಗುಣ ಕಂಡು ಬರ್ತದೆ. ಅದಕ್ಕಾಗಿ ಎಲ್ಲಿ ನೋವು ಇರ್ತದೆ ಅಲ್ಲಿ ಸ್ವಲ್ಪ ಕಾವು ಮಾಡಿ ಆಮೇಲೆ ಮಣ್ಣಿನ ಪಟ್ಟಿ ಹಾಕಬೇಕು. ನೋಡಿರಿ, ಆ ಬಾವು ನೋವು ಎಲ್ಲ ಕಡಿಮೆ ಆಕ್ಕವು. ಅದಕ್ಕಾಗಿ ನಾವು ಇದನ್ನೆಲ್ಲ ಸ್ವಲ್ಪ ಮಡ್ ಥೆರಪಿ, ಮಿಟ್ಟಿ ಕಾ ಶಯ್ಯ ಅಂತಾರೆ. ಯಾರಿಗೆ ನಿದ್ದೆ ಹತ್ತಂಗಿಲ್ಲ, ನಿದ್ದೆ ಬರಂಗಿಲ್ಲ, ಅವರು ಮೆತ್ತಗೆ ಮಣ್ಣಿಂದ ಬೆಡ್ ಮಾಡಿ ಅದ್ರಾಗ ಆರಾಮ್ ಮಲ್ಕೊಂಬಿಟ್ರೆ ಚಲೋ ಡನ್ಲಪ್ ಗಾದಿ ಮೇಲೆ ಒಂದು 5-6 ತಾಸು ಮಲಗಿರ್ತ ಒಂದು 2-3 ತಾಸು ಆ ಮಿಟ್ಟಿ ಶಯ್ಯ ಆ ಮಣ್ಣಿನ ಬೆಡ್ಡದ ಮೇಲೆ ಮಲ್ಕೊಂಬಿಟ್ರೆ ಭಾಳ ಆರಾಮ್, ಬ್ಯಾಸ್ಗ್ಯಾಗಂತೂ ಭಾಳ ಆರಾಮ್ ನಿದ್ದೆ ಹತ್ತದ. ಅದಕ್ಕಾಗಿ ಮಣ್ಣಿನ ಚಿಕಿತ್ಸೆ ನೋಡಿರಿ. ಬರಗಾಲೇ ಭೂಮ್ಯಾಗ ಅಡ್ಡಾಡೋದ್ರಿಂದ ಏನಾಕ್ಕದ ಅಂತಂದ್ರೆ ಭೂಮಿನೂ ಒಂದು ಮ್ಯಾಗ್ನೆಟ, ಇದು ಒಂದು ಮ್ಯಾಗ್ನೆಟ. ಅದಕ್ಕೆ ಮ್ಯಾಗ್ನೆಟೋಥೆರಪಿ ತಾನ ಚಾರ್ಜಿಂಗ್ ಆಗ್ತದೆ. ಅದಕ್ಕಾಗಿ ನಾವು ಮಣ್ಣು ನಮ್ಮನ್ನು ಆರೋಗ್ಯವಾಗಿಡ್ತದ. ಅದಕ್ಕಾಗಿ ಪ್ರಕೃತಿಗೆ ಓರ್ ಮಣ್ಣಿನ ಸಾನ್ನಿಧ್ಯದಾಗ, ಮಣ್ಣಿನ ಸಂಪರ್ಕದಾಗ ನಾವು ಇದ್ದೀವಿ ಅಂತಂದ್ರೆ ಹೆಚ್ಚು ಆರೋಗ್ಯವಂತರಾಗಿರ್ತೀವಿ. ಬರಗಾಲೇನ ನಡಿಬೇಕು, ಎಲ್ಲಿ ಮುಳ್ಳ ಕಲ್ಲ ಅದು ಇದು ಹೊಲಸಿದ್ದಲ್ಲಿ. ಆದರೆ ದಿನನಿತ್ಯ ಬರಗಾಲ ನಡೆದ್ರಿಂದನೂ ಸಹಿತ ಅಲ್ಲಿ ಮಡ್ ಥೆರಪಿ ಸಾಧ್ಯ ಆಗ್ತದ ಅಂತ. ಈ ರೀತಿ ಮಣ್ಣಿನ ಭಾಳಷ್ಟು ಸಂಕ್ಷಿಪ್ತವಾಗಿ ಎಷ್ಟು ಸಾಕು. ಆನಂತರ ಹೈಡ್ರೋಥೆರಪಿ. ಹೈಡ್ರೋಥೆರಪಿದಂತೂ ಭಾಳ ಇಂಪಾರ್ಟೆಂಟ್ ರೋಲ್ ಅದ. ಭಾಳಷ್ಟು ಬಾತ್ಗಳು ಬರ್ತಾವೆ, ಮತ್ತು ಪ್ಯಾಕ್ಸ್ ಅಂತ ಬರ್ತಾವೆ. Neck pack, stomach pack, chest pack, knee pack, ಹಿಂಗೆ ಅನೇಕ ಪಟ್ಟಿಗಳು ಬರ್ತಾವೆ. ಅದಕ್ಕೆ ಅದು ಪಟ್ಟಿಗಳಂದ್ರೆ ಏನು ರೀ, ಭಾಳ ಸಿಂಪಲ್ ಟ್ರೀಟ್ಮೆಂಟ್ ಮತ್ತು ಭಾಳ ಒಳ್ಳೆ ಎಫೆಕ್ಟಿವ್. ಏನು ರೀ ಅಂದ್ರೆ ಒಂದು ಕಾಟನ್ ಅರ್ಬಿ ಹಿಂಡಿ ಹೊಟ್ಟೆ ಮೇಲೆ ಸುತ್ತಿ ಅದ್ರ ಮ್ಯಾಲೆ ಉಲನ್ ಅದು ಮುಚ್ಚುವಂಗೆ ಉಲನ್ ಸ್ಕಾರ್ಫ್ ಸುತ್ತರೆ ಇದಕ್ಕೆ ಸ್ಟಮಕ್ ಪ್ಯಾಕ್ ಅಂತಾರೆ. ಯಾರಿಗೆ ಅಸ್ತಮಾ ಅದು ಇರ್ತದೆ ಅವರಿಗೆ ಎದೆಗೆ ಸುತ್ತಿ ಬಿಟ್ರೆ ಚೆಸ್ಟ್ ಪ್ಯಾಕ್ ಅಂತಾರೆ. ಜ್ವರ ಇದ್ದವರಿಗೆ ನಡದಿಂದ ಇಲ್ಲಿ ತನಕ ಅಂದ್ರೆ ಟ್ರಂಕ್ ಪ್ಯಾಕ್ ಅಂತಾರೆ, ದಡಕಾಲ ಪೇಟ್, ದಡದ ಪಟ್ಟಿ ಅಂತ. ಈ ಅದನ್ನು ತಣ್ಣೀರು ಪಟ್ಟಿ ಸುತ್ತುದು, ಮ್ಯಾಲೆ ಉಲಂದ ಬಟ್ಟೆ ಸುತ್ತುದು. ಇದರಿಂದ ಏನಾಕದ, ಜ್ವರ ಕಡಿಮೆ ಆಕ್ಕವ.